Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿವತ್ತು ವರಮಹಾಲಕ್ಷ್ಮಿ ತಾಯಿಗೆ ಈಸಿಯಾಗಿ ಸೀರೆಯನ್ನು ಹೇಗೆ ಉಡಿಸ್ಬೋದು ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಸೀರೆಯನ್ನು ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿಕೊಂಡು ನಾವು ನಾರ್ಮಲಾಗಿ ಸೀರೆ ಉಟ್ಕೊಳ್ತೀವಲ್ಲ ಆ ಕಡೆಯಿಂದ ಸೆರ್ಗನ್ನ ನಾವು ಇಲ್ಲಿ ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ಒಂದು 3ರಿಂದ 4 ಪ್ಲೀಟ್ಸ್ಗಳನ್ನ ಮಾಡಿಕೊಂಡು ಪ್ಲೀಟ್ಸ್ಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ನೀವು ಸ್ವಲ್ಪ ಸ್ವಲ್ಪ ದೂರಕ್ಕೆ ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೊಳ್ಳಿ. ಒಂದು ಮಾರಾಗುವಷ್ಟು ನೀವು ಒಂದು ಸೈಡು ಈ ರೀತಿ ಪ್ಲೀಟ್ಸನ್ನು ಮಾಡಿಕೊಂಡು ಇನ್ನೊಂದು ಸೈಡ್ಗೂ ಸಹ ಇದೇ ರೀತಿಯಲ್ಲಿ ನೀವು ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ನಾವು ನಾರ್ಮಲಾಗಿ ಸೆರ್ಗ್ ಹಾಕ್ತೀವಲ್ಲ ಆ ಸೈಡೂ ಸಹ ಸೇಮ್ ಆ ಸೈಡು ಯಾವ ರೀತಿಯಾಗಿ ನೀವು ಪ್ಲೀಟ್ಸ್ ಮಾಡ್ಕೊಂಡಿದ್ರಿ ಅಷ್ಟೇ ಆಗಲಿಕ್ಕೆ ನೀವು ಇಲ್ಲೂ ಸಹ ಪ್ಲೀಟ್ಸ್ ಮಾಡಬೇಕು. ಅಲ್ಲಿ 3 ಪ್ಲೀಟ್ಸ್ ಮಾಡಿದರೆ ನೀವು ಇಲ್ಲೂ ಸಹ 3 ಪ್ಲೀಟ್ಸನ್ನು ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ದೂರಕ್ಕೆ ನೀವು ಕ್ಲಿಪ್ಗಳನ್ನ ಸೇರಿಸ್ಕೋಬೇಕಾಗತ್ತೆ. ಇಲ್ಲೂ ಸಹ ನೀವು ಒಂದು ಮಾರಾಗುವಷ್ಟು ಪ್ಲೀಟ್ಸನ್ನು ಮಾಡ್ಕೋಬೇಕು. ಎರಡೂ ಸೈಡು ಸಹ ನೀವು ಈ ರೀತಿ ಸೆರಗುಗೋಸ್ಕರ ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಎರಡು ಸೈಡು ಒಂದೊಂದು ಮಾರು ನಾನು ಈ ರೀತಿ ಪ್ಲೀಟ್ಸ್ ಮಾಡ್ಕೊಂಡ ನಂತರ ಮಧ್ಯದಲ್ಲಿ ನಾವು 1 ಅಥವಾ 1.5 ಇಂಚು ಅಗಲ ಆಗುವಷ್ಟು ಸಣ್ಣ ಸಣ್ಣದಾಗಿ ನಾವಿಲ್ಲಿ ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ಟೋಟಲ್ ಆಗಿ ನಾನಿಲ್ಲಿ 14 ಪ್ಲೀಟ್ಸನ್ನು ಮಾಡ್ಕೊಂಡಿದ್ದೀನಿ. ಈ ರೀತಿ ಸಣ್ಣ ಸಣ್ಣದಾಗಿ ಪ್ಲೀಟ್ಸ್ಗಳನ್ನ ಮಾಡಿಕೊಂಡು ನೀಟಾಗಿ ಪ್ಲೀಟ್ಸ್ಗಳನ್ನ ನಾವಿಲ್ಲಿ ಜೋಡಿಸ್ಕೋಬೇಕಾಗತ್ತೆ. ಪ್ಲೀಟ್ಸ್ಗಳನ್ನ ನೀಟಾಗಿ ಜೋಡಿಸ್ಕೊಂಡು ಬಾರ್ಡರ್ ಹತ್ರ ಮತ್ತು ಮೇಲ್ಗಡೆ ಎರಡು ಸೈಡಲ್ಲಿ ಕ್ಲಿಪ್ಪನ್ನು ಹಾಕ್ಕೊಳ್ಳಿ. ಈಗ ದೇವಿಗೆ ಸೀರೆಯನ್ನು ಉಡಿಸೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಮಣೆ ಇಟ್ಕೊಂಡು ಮಣೆ ಮೇಲೆ ಒಂದು ತಟ್ಟೆ ಇಟ್ಕೊಂಡು ತಟ್ಟೆ ಮೇಲೆ ಸಣ್ಣದೊಂದು ಬಿಂದಿಗೆ, ಹಾಗೆ ಬಿಂದಿಗೆಗೆ ಒಂದು ಸಣ್ಣ ಕಳಶದ ಚೊಂಬನ್ನು ಡಬಲ್ ಸೈಡ್ ಟೇಪಿಂದ ಸೆಕ್ಯೂರ್ ಮಾಡಿಕೊಂಡು ಮೇಲ್ಗಡೆ ಇರುವಂಥ ಕಳಶದ ಚೊಂಬಿಗೆ ನಾನಿಲ್ಲಿ ದಾರದಿಂದ ಕಟ್ಕೊಂಡಿದ್ದೀನಿ. ಸೊ ಇದನ್ನು ಯಾವ ರೀತಿ ಕಟ್ಕೊಳ್ಳೋದು ಅಂತ ನಾನು ಪ್ರೀವಿಯಸ್ ವೀಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ, ಆ ರೀತಿ ಕಟ್ಕೊಳ್ಳಿ. ನಾನಿಲ್ಲಿ ಪ್ರಿಲ್ಸ್ ಏನು ಮಾಡಿ ಇಟ್ಕೊಂಡಿದ್ದೀನಿ, ಆ ಪ್ರಿಲ್ಸ್ಗೆ ದಾರವನ್ನು ಒಳಭಾಗದಿಂದ ದಾರನ ಸೇರಿಸ್ಬಿಟ್ಟು ಈ ರೀತಿ ಕೆಳಗಡೆ ಇರುವಂಥ ಬಿಂದಿಗೆಗೆ ಕಟ್ಕೊಳ್ತಾ ಇದ್ದೀನಿ. ನೆರಿಗೆಗೆ ಹಾಕಿರುವಂಥ ಕ್ಲಿಪ್ಸನ್ನು ರಿಮೂವ್ ಮಾಡ್ಕೊಳ್ಳಿ. ಮೇಲ್ಗಡೆ ಇರುತ್ತಲ್ವ, ನಾವು ಸೀರೆಯನ್ನು ಏನು ಫೋಲ್ಡ್ ಮಾಡ್ಕೊಂಡಿದ್ವಿ ಅದು ಒಳಭಾಗದಲ್ಲಿರುವಂಥ ಕ್ಲಿಪ್ಸನ್ನು ರಿಮೂವ್ ಮಾಡಿಕೊಂಡು ದೇವಿಯ ಸೊಂಟಕ್ಕೆ ನೀಟಾಗಿ ಗ್ರಿಪ್ಪಾಗಿ ಕಟ್ಕೊಂಡ ನಂತರ ಕೆಳಗಡೆ ಇರುವಂಥ ಕ್ಲಿಪ್ಗಳನ್ನ ರಿಮೂವ್ ಮಾಡಿಬಿಟ್ಟು ನೆರಿಗೆಗಳನ್ನ ನೀವಿಲ್ಲಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಿಧಾನಕ್ಕೆ ಎಳ್ಕೊಂಡು ನೆರಿಗೆಗಳನ್ನ ನೀವಿಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಮೇಲ್ಗಡೆ ಬಿಂದಿಗೆ ಕಂಠಭಾಗದಲ್ಲಿ ನಾವೇನು ನೆರಿಗೆಗಳನ್ನ ಕಟ್ಟಿಟ್ಕೊಂಡಿದ್ವಿ ಅಲ್ಲಿ ನಿಧಾನಕ್ಕೆ ನೆರಿಗೆಗಳನ್ನ ಬಿಡಿಸ್ಕೊಂಡು ನಂತರ ಕೆಳಭಾಗದಲ್ಲಿ ನೆರಿಗೆಗಳನ್ನ ನೀವಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಒಂದರ ಪಕ್ಕ ಒಂದು ನೆರಿಗೆ ಬರೋ ರೀತಿಯಲ್ಲಿ ನೀಟಾಗಿ ನೀವಿಲ್ಲಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕು.
ಈ ಅಲಂಕಾರದ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ನೀಟಾಗಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಂಡ ನಂತರ ನಾನಿಲ್ಲಿ ಮೇಲ್ಗಡೆ ಇರುವಂಥ ಕಳಶದ ಚೆಂಬಿಗೆ ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ದೇವಿಯ ಕೈಗಳನ್ನು ಸಹ ನಾನಿಲ್ಲಿ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲೌಸ್ ಪೀಸನ್ನು ನಾನು ಈ ರೀತಿ ಫೋಲ್ಡ್ ಮಾಡಿಕೊಂಡು ನಂತರ ನಾನಿಲ್ಲಿ ಒಂದು ತುದಿಯ ಬ್ಲೌಸ್ ಪೀಸಿನ ಒಂದು ತುದಿಯನ್ನು ದೇವಿಯ ಕೈಗೆ ಈ ರೀತಿ ಬ್ಲೌಸ್ ಪೀಸಿನ ಒಳಭಾಗದಲ್ಲಿ ಕೈಯನ್ನು ಇಟ್ಬಿಟ್ಟು ಬ್ಲೌಸ್ ಹಾಕಿರೋ ರೀತಿ ಕಾಣಿಸ್ಬೇಕು, ಆ ರೀತಿ ಮಾಡಿಬಿಟ್ಟು ಬ್ಯಾಕ್ ಸೈಡಿಂದ ಒಂದು ಪಿನ್ನನ್ನು ಸೇರಿಸ್ಕೊಂಡಿದ್ದೀನಿ. ಇನ್ನೊಂದು ಸ್ಲೀವನ್ನು ಸಹ ಈ ರೀತಿ ಬ್ಲೌಸ್ ಪೀಸಿನ ಒಳಭಾಗದಲ್ಲಿ ಇಟ್ಬಿಟ್ಟು ಹಿಂಭಾಗದಿಂದ ನಾನಲ್ಲಿ ಒಂದು ಬಟ್ಟೆಯ ಪಿನ್ನಿಂದ ಈ ರೀತಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲೌಸ್ ಪೀಸ್ ಅನ್ನೋದು ಜಾರದೇ ಇರೋ ರೀತಿಯಲ್ಲಿ ನಾವಲ್ಲಿ ಮಾಡ್ಕೋಬೇಕಾಗತ್ತೆ. ಈಗ ದೇವಿಗೆ ಕೈಗಳನ್ನ ಫಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಎರಡು ಕೈಗಳನ್ನ ಮೇಲ್ಗಡೆ ಕಟ್ಕೊಂಡಿರುವಂಥ ಕಡ್ಡಿಗೆ ನಾವು ದಾರದಿಂದ ಕೈಗಳನ್ನ ಕಟ್ಕೋಬೇಕಾಗತ್ತೆ. ಎರಡು ಸೈಡು ದೇವಿಯ ಕೈಗಳನ್ನ ಕಟ್ಟಿದ ನಂತರ ಬ್ಲೌಸ್ ಪೀಸ್ ಏನು ಹಾಕಿರ್ತೀವಿ ಅದನ್ನ ಕಳಶದ ಚೆಂಬು ಸಹ ನೀಟಾಗಿ ಕವರ್ ಆಗಿರೋ ರೀತಿಯಲ್ಲಿ ಮಾಡಿಕೊಂಡು ಅಲ್ಲೊಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೋಬೇಕಾಗತ್ತೆ. ನಾನೀಗ ಎರಡು ಸ್ಲೀವ್ಗಳನ್ನ ಕಡ್ಡಿಗೆ ಈ ರೀತಿಯಾಗಿ ಕಟ್ಕೊಂಡಿದ್ದೀನಿ. ಕಟ್ಕೊಂಡ ನಂತರ ಅಲ್ಲೇನಿದೆ ವೇರಿಯೇಷನ್ಸು ಅದನ್ನೆಲ್ಲ ನಾನಿಲ್ಲಿ ಸರಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಮಾಡಿಕೊಂಡು ಕೈಯಾದರೂ ಏನಾದರೂ ಎತ್ಕೊಂಡೋಗಿದೆ ಅನಿಸಿದ್ರೆ ನೀಟಾಗಿ ಅಲ್ಲಿ ಕೈಯನ್ನು ಫಿಕ್ಸ್ ಮಾಡಿಬಿಟ್ಟು ಗುಂಡ್ಪಿನಿಂದ ನಾವಲ್ಲಿ ಸೆಕ್ಯೂರ್ ಮಾಡ್ಕೋಬೋದು. ಬ್ಯಾಕ್ ಸೈಡಲ್ಲೂ ಸಹ ಬ್ಲೌಸ್ ಪೀಸನ್ನು ಎಳೆದ್ಬಿಟ್ಟು ನಾವಲ್ಲಿ ಪಿನ್ನನ್ನು ಹಾಕೋಬೇಕಾಗತ್ತೆ. ಎಕ್ಸ್ಟ್ರಾ ಇರುವಂಥ ಬ್ಲೌಸ್ ಪೀಸನ್ನು ಕಡ್ಡಿಯ ಮೇಲ್ಗಡೆಯಿಂದ ತೊಗೊಬಂದು ಕೈ ಮೇಲೆ ನಾವಲ್ಲಿ ಗುಂಡ್ಪಿನಿಂದ ಸೆಕ್ಯೂರ್ ಮಾಡ್ಕೋಬೋದು. ಆಗ ಬ್ಲೌಸ್ ಹಾಕಿರೋ ರೀತಿಯಲ್ಲಿ ಕಾಣಿಸುತ್ತೆ. ಸೊ ಈ ರೀತಿಯಾಗಿ ನಾವು ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕೈಯನ್ನು ಸಹ ನೀಟಾಗಿ ಅಲ್ಲಿ ಫಿಕ್ಸ್ ಆಗಲಿಕ್ಕೆ ನಾನಲ್ಲಿ ಗುಂಡ್ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಈಗ ಕೈಗಳನ್ನ ಫಿಕ್ಸ್ ಮಾಡ್ಕೊಂಡ ನಂತರ ದೇವಿಗೆ ಕಾಲನ್ನು ಹೇಗೆ ಫಿಕ್ಸ್ ಮಾಡೋದು ಅಂತ ನೋಡೋಣ. ಸೀರೆಯ ಕೆಳಭಾಗದಿಂದ, ಅಂದರೆ ಫ್ರಿಲ್ಸ್ ಲಾಸ್ಟ್ ಏನಿರುತ್ತೆ ಅಲ್ಲಿ ಕೆಳಭಾಗದಲ್ಲಿ, ಸೀರೆ ಕೆಳಭಾಗದಲ್ಲಿ ದೇವಿಯ ಕಾಲನ್ನು ಸೇರಿಸ್ಬಿಟ್ಟು ಗೆಜ್ಜೆ ಹಾಕ್ತೀವಲ್ಲ ಅಲ್ಲಿ ಎರಡು ಬಾರ್ಡರನ್ನು ಹಿಡಿದ್ಬಿಟ್ಟು ನಾವು ಅಲ್ಲೊಂದು ಪಿನ್ನನ್ನು ಸೇರಿಸ್ಕೊಬಿಟ್ಟು ನೀಟಾಗಿ ಅಲ್ಲೊಂದು ಶೇಪನ್ನು ಕೊಟ್ಕೋಬೇಕಾಗತ್ತೆ. ಕಾಲು ನೀಟಾಗಿ ಕೆಳಗಡೆ ಬಿಟ್ಕೊಂಡು ಕೂತಿರೋ ರೀತಿ ಕಾಣಿಸ್ಬೇಕು. ಆ ರೀತಿಯಾಗಿ ನಾವು ಬಲಗಡೆ ಕಾಲನ್ನು ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಫಿಕ್ಸ್ ಮಾಡಿಕೊಂಡು ಅಲ್ಲಿ ಸ್ವಲ್ಪ ರಿಂಕಲ್ಸ್ ಥರ ಇದೆಯಲ್ಲ ಬಟ್ಟೆದು, ಅದೆಲ್ಲ ನಾವಲ್ಲಿ ಸರಿ ಮಾಡಿಕೊಂಡು ನಂತರ ಎಡಗಾಲನ್ನು ಸಹ ಇದೇ ರೀತಿಯಾಗಿ ಹಾಕಬೇಕಾಗತ್ತೆ. ಸೀರೆಯ ಒಳಭಾಗದಲ್ಲಿ ದೇವಿಯ ಕಾಲುಗಳನ್ನ ಇಟ್ಟು ನಾವಲ್ಲಿ ಗೆಜ್ಜೆ ಕಟ್ಟುವಂಥ ಜಾಗದಲ್ಲಿ ನೀಟಾಗಿ ಬಾರ್ಡರ್ ಬರೋ ರೀತಿಯಲ್ಲಿ ಮಾಡಿಕೊಂಡು ಒಂದು ಬಟ್ಟೆ ಪಿನ್ನಿಂದ ನಾವಲ್ಲಿ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ನಂತರ ದೇವಿಯ ಮೊಣಕಾಲಿನ ಮೇಲೆ ಬಾರ್ಡರ್ ಬರೋ ರೀತಿಯಲ್ಲಿ ಬಾರ್ಡರನ್ನು ತೆಗೆದ್ಬಿಟ್ಟು ಕಾಲಿನ ಮೇಲೆ ಈ ರೀತಿಯಾಗಿ ಹಾಕ್ಕೊಂಡಾಗ ಅಲ್ಲೊಂದು ಶೇಪ್ ಬರುತ್ತೆ. ಹಾಗೆ ಕೆಳಗಡೆನೂ ಸಹ ಒಂದು ನೀಟಾಗಿ ಶೇಪ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ದೇವಿ ಒಂದು ಕಾಲ ಮೇಲೆ ಇನ್ನೊಂದು ಕಾಲು ಹಾಕ್ಕೊಂಡು ಕುಳಿತಿರೋ ರೀತಿಯಲ್ಲಿ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಕಾಲ ಮೇಲೆ ಹಾಕಿರುವ ಬಾರ್ಡರ್ ಜಾರದೇ ಇರೋ ರೀತಿಯಲ್ಲಿ ನಾವಲ್ಲಿ ಗುಂಪಿನಿಂದ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ.
ನಂತರ ಇಲ್ಲಿ ಕಾಲು ಏನಾದರೂ ಜಾರ್ತಾ ಇದೆ ಅಂತ ನಿಮ್ಗೆ ಏನಾದರೂ ಫೀಲ್ ಆಗ್ತಾ ಇದೆ, ಅಲ್ಲೊಂದು ಪಿನ್ನನ್ನು ನೀವು ಸೇರಿಸ್ಕೋಬೇಕಾಗುತ್ತೆ, ಅಥವಾ ಒಂದು ಗುಂಡು ಪಿನ್ನನ್ನು ಸೇರಿಸ್ಬಿಟ್ಟು ಎರಡು ಕಾಲುಗಳನ್ನ ಸೇರಿಸಿ ಸೀರೆಗೆ ನಾವಲ್ಲಿ ಪಿನ್ನನ್ನು ಸೇರಿಸ್ಕೋಬೇಕು. ನಂತರ ನೆರಿಗೆಗಳನ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಹಾಗೆ ರಿಂಕಲ್ಸ್ ಥರ ಇರೋದನ್ನೆಲ್ಲ ನಾವಲ್ಲಿ ಸರಿ ಮಾಡ್ಕೋಬೇಕು. ನೀಟಾಗಿ ಕೂತ್ಕೊಳ್ಳೋ ರೀತಿಯಲ್ಲಿ ಎಲ್ಲ ಪ್ಲೀಟ್ಸ್ಗಳನ್ನ ಸರಿ ಮಾಡ್ಕೊಂಡ ನಂತರ ನಾನಿಲ್ಲಿ ಸೆರಗನ್ನು ಹಾಕ್ತಾ ಇದ್ದೀನಿ. ಬ್ಯಾಕ್ ಸೈಡಿಂದ ಸೆರಗನ್ನು ತೊಗೊಂಬಂದು ಮುಂಭಾಗದಲ್ಲಿ ಕೈಗಳ ಕೆಳಭಾಗದಲ್ಲಿ ಸೆರಗನ್ನ ಈ ರೀತಿಯಾಗಿ ತೊಗೊಂಬಂದು ನಂತರ ನಾವಲ್ಲಿ ಸೆರಗನ್ನ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಸೆರಗಿಗೆ ಹಾಕಿರುವಂಥ ಕ್ಲಿಪ್ಗಳನ್ನೆಲ್ಲ ರಿಮೂವ್ ಮಾಡಿ ದೇವಿಯ ಭುಜದ ಮೇಲೆ ನೆರಿಗೆಗಳನ್ನಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ದೇವಿಯ ಕಾಲಿನ ಮೇಲ್ಗಡೆ ಸೀರೆ ಹೋಗಿರೋ ರೀತಿಯಲ್ಲಿ ಕಾಣಿಸ್ಬೇಕು. ಆ ರೀತಿ ಅಲ್ಲೊಂದು ಶೇಪನ್ನು ಕೊಟ್ಕೊಳ್ಳಿ. ಈ ರೀತಿ ಸ್ವಲ್ಪ ಫೋಲ್ಡ್ ಮಾಡಿ ಇಟ್ಕೋಬೇಕಾಗತ್ತೆ ಸೀರೆ. ಆಗ ನೀಟಾಗಿ ಅಲ್ಲಿ ಒಂದು ಶೇಪ್ ಅನ್ನೋದು ಕಾಣಿಸುತ್ತೆ. ಇನ್ನೊಂದು ಸೈಡಿನ ಸೆರಗನ್ನು ಸಹ ಅದೇ ರೀತಿಯೇ ದೇವಿಯ ಬಲಗಡೆ ಭುಜದ ಮೇಲ್ಗಡೆಯಿಂದ ತಗೊಬಂದು ಹಾಕಿರುವಂಥ ಎಲ್ಲ ಕ್ಲಿಪ್ಸ್ಗಳನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಅಲ್ಲೂ ಸಹ ನೆರಿಗೆಗಳನ್ನ ನಾವು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಒಂದರ ಪಕ್ಕ ಒಂದು ನೆರಿಗೆಗಳು ಬರೋ ರೀತಿಯಲ್ಲಿ ಮಾಡಿಕೊಂಡು ನಾನಿಲ್ಲಿ ಒಳಭಾಗದಿಂದ ತೊಗೊಂಡಿದ್ದೀನಿ. ಮೇಲ್ಗಡೆ ಏನು ಸೆರಗು ಹಾಕಿದ್ದೀನಿ ಆ ಸೆರಗಿನ ಒಳಭಾಗದಿಂದ ತೊಗೊಂಬಂದು ದೇವಿಯ ಮೊಣಕಾಲಿನ ಕೆಳಗಡೆ ಸೀರೆ ಬರೋ ರೀತಿಯಲ್ಲಿ ಒಂದು ಶೇಪನ್ನು ಕೊಟ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿಬಿಟ್ಟು ದೇವಿಯ ಕಾಲಿನ ಕೆಳಭಾಗಕ್ಕೆ ಈ ರೀತಿ ಸೆರಗಿನ ತುದಿಯನ್ನು ನಾವು ಒಳಭಾಗಕ್ಕೆ ಸೇರಿಸಿದಾಗ ಅಲ್ಲಿ ಒಂದು ಶೇಪ್ ಅನ್ನೋದು ಕಾಣಿಸುತ್ತೆ. ಏನಾದರೂ ಜಾರತ್ತೆ ಅನ್ಸಿದ್ರೆ ನೀವು ಅಲ್ಲಿ ಪಿನ್ನನ್ನು ಸೇರಿಸ್ಕೊಳ್ಳಿ. ನಂತರ ದೇವಿಯ ಸೊಂಟಕ್ಕೆ ಒಂದು ಶೇಪ್ ಬರೋ ರೀತಿಯಲ್ಲಿ ಒಂದು ದಾರನ ಕಟ್ಕೊಳ್ಳಿ. ತುಂಬ ಟೈಟಾಗಿ ಕಟ್ಟಲಿಕ್ಕೆ ಹೋಗಬೇಡಿ, ಒಂದು ಶೇಪ್ ಬರೋ ರೀತಿಯಲ್ಲಿ ಕಟ್ಕೊಂಡ್ರೆ ಸಾಕಾಗುತ್ತೆ. ನಂತರ ದಾರ ಏನು ಕಟ್ಟಿರ್ತೀವಿ, ದಾರದ ಮೇಲೆ ಡಾಬನ್ನು ಸೇರಿಸ್ಬಿಟ್ಟು ದಾರ ಕವರ್ ಆಗೋ ರೀತಿಯಲ್ಲಿ ಮಾಡಿಕೊಂಡು ಅಲ್ಲಿ ಸಹ ಒಂದು ನೀಟಾಗಿ ಸೊಂಟದ ಶೇಪು ಕಾಣೋ ರೀತಿಯಲ್ಲಿ ಡಾಬನ್ನು ಸೇರಿಸ್ಕೊಳ್ಳಿ. ನಂತರ ನಿಮ್ಮ ಹತ್ರ ಯಾವ ರೀತಿಯ ಒಡವೆಗಳಿರುತ್ತೆ ಆ ರೀತಿಯ ಒಡವೆಗಳನ್ನು ಹಾಕಿ ದೇವಿಯನ್ನು ಅಲಂಕರಿಸಿ ಕಳಶದ ಚೆಂಬಿಗೆ ನೀರು ಅಥವಾ ಅಕ್ಕಿ ನಿಮ್ಮ ಶಾಸ್ತ್ರದ ಪ್ರಕಾರ ಸೇರಿಸಿ ಮಾವಿನೆಲೆ ಅಥವಾ ವೀಳ್ಯದೆಲೆಯನ್ನು ಇಟ್ಟು ತೆಂಗಿನಕಾಯಿಯನ್ನು ಇಟ್ಟು ದೇವಿಗೆ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು ದೇವಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ. ಈ ಅಲಂಕಾರದ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thanks for watching this video. Take care. Have a nice day.